ಸೊ ಬ್ಲ್ಯಾಕ್ ಮ್ಯಾಜಿಕ್ ಅಂದ್ರೆ ಏನು ಸರ್ ನಿಮ್ಮ ಪ್ರಕಾರ ನೀವು ಫುಲ್ ಒಂದು ಕ್ಯಾರೆಕ್ಟರೇ ಪ್ಲೇ ಮಾಡಿದಿರ ಅಲ್ಲ ಸೊ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಏನು ಅನ್ಸುತ್ತೆ ಸಿಂಪಲ್ ಆಗಿ ನಮಗೆ ನಮಗ್ ಗೊತ್ತಿರೋ ಹಾಗೆ ಮಾಟ ಮತ್ತೆ ಮಂತ್ರವನ್ನು ಬ್ಲ್ಯಾಕ್ ಮ್ಯಾಜಿಕ್ ಅಂತ ಒಂದು ಹೆಸರಿನಲ್ಲಿ ಕರಿತೀವಿ ನಾವು ಓಕೆ ಸೊ ನಾನು ಎಷ್ಟೊಂದ್ಸಲಿ ಪರ್ಫಾರ್ಮ್ ಮಾಡಾಗ ಎಷ್ಟೊಂದು ಜನ ಅನ್ಕೊಂತಾರೆ ನಾನು ಮಾಟ ಮಂತ್ರ ಮಾಡ್ತೀನಿ ಅಂತ ಅದ್ರೆ ಏನಕ್ಕೆ ಅನ್ಕೊಂತಾರೆ ಅಂತ ನಿಮಗೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ತೋರಿಸ್ತೀನಿ ನನ್ನ ಜೊತೆ ಆ್ಯಕ್ಚುಲಿ ಒಂದು ಬೊಂಬೆ ತೊಗೊಂಬಂದಿದ್ದೀನಿ ಓಕೆ ಪ್ಲೀಸ್ ಒಂದು ಬೊಂಬೆ ಕೊಡ್ತೀರಾ ಹುಷಾರು ಅದಕ್ಕೆ ಸ್ವಲ್ಪ ಲೈಫ್ ಇದೆ ಸರ್ ಇದಕ್ಕೆ ಹೆಸರೇನು ಗೊತ್ತಾ ಆಕ್ಚುಲಿ ನನಗೂ ಗೊತ್ತಿಲ್ಲ ಸರ್ ಏನು ಅಂದರೆ ನನಗಿದು ಆ್ಯಕ್ಚುಲಿ ಇದ್ರ ಹತ್ರ ತಲ್ಕಾಡ್ ಹತ್ರ ಸಿಕ್ಕಿದೆ ಇದು ಸರ್ ತಲ್ಕಾಡ್ ಏನಕ್ಕೆ ಫೇಮಸ್ ಅಂತ ನಿಮ್ಗೆ ಸ್ವಲ್ಪ ಐಡಿಯಾ ಇರ್ಬೋದು ಆ ಏರಿಯಾ ಪಕ್ಕ ಅಕ್ಕ ಪಕ್ಕ ಅದ ಹೆಸರು ಒಂದು ಸಿಂಪಲ್ ಆಗಿ ಇದ್ರ ಜೊತೆ ಒಂದು ಬ್ಲಾಕ್ ಮ್ಯಾಜಿಕ್ ಪರ್ಫಾರ್ಮೆನ್ಸ್ ತೋರಿಸೋಣ ಸೂಪರ್ ಸೂಪರ್ ರೆಡಿ ಇದೀರಾ ಸರ್ ಎಸ್ ನಾನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸರ್ ನಿಮ್ದು ಯಾವ್ದಾದ್ರು ಪರ್ಸನಲ್ ವಸ್ತು ಏನಾದ್ರು ಇದೆಯಾ ಲೈಕ್ ನಿಮ್ಮ ವಾಚ್ ಬಾರೋ ಮಾಡ್ಬೋದಾ ನಾನು ತಗೊಂಡೋಗಲ್ಲ ಸರ್ ವಾಪಸ್ ಕೊಟ್ಟು ಬಿಡ್ತೀನಿ ಎಸ್ ಥ್ಯಾಂಕ್ ಯು ಸೋ ಮಚ್ ಸೂಪರ್ ಹಾಂ ಬೇಡ ಸರ್ ಇಲ್ಲ ಅದು ಪ್ರಾಬ್ಲಮ್ ಆಗುತ್ತೆ ಸರ್ ಮೈಕ್ ನಾವು ಪ್ಲೀಸ್ ಮಾಮಗೆ ಕೊಟ್ಬಿಡ್ತೀನಿ ಇವಾಗ ಟೂ ಮಿನಿಟ್ಸ್ ಯಾರು ಮಾತಾಡೋಕೆ ಹೋಗಬೇಡಿ ಸ್ವಲ್ಪ ಸೈಲೆಂಟ್ ಆಗಿರಿ ಎಷ್ಟು ಸೈಲೆಂಟ್ ಆಗುತ್ತೋ ಅಷ್ಟು ಬೆಟರ್ ಸರ್ ನಾನು ನಿಮ್ಗೆ ಏನು ಹೇಳ್ತೀನೋ ಫಾಲೋ ಅಷ್ಟೇ ನಾನು ಸರ್ ಸಿಂಪಲ್ ಆಗೇ ಒಂದು ರೆಸ್ಟಿಂಗ್ ಪೊಸಿಷನಲ್ಲಿ ಕೂತ್ಕೊಳ್ಳಿ ಸರ್ ಕಣ್ಮುಚ್ಕೊಳ್ಳಿ ಸರ್ ಬ್ರೀದ್ ಮಾಡಿ ಔಟ್ ಮಾಡಿ ಇದಕ್ಕೆ ಎಷ್ಟು ಸೈಲೆಂಟ್ ಆಗೋದು ಅಷ್ಟು ಸೊಳ್ಳೆದು ಸೊ ಸೈಲೆನ್ಸ್ ಸೈಲೆನ್ಸ್ ಇನ್ಮೇಲಿಂದ ನಿಮ್ಗೆ ಏನು ಸೆನ್ಸೇಷನ್ ಫೀಲ್ ಆದ್ರೂ ರಿಪ್ಲೈ ಮಾಡೋಕೆ ಹೋಗ್ಬಿಡಿ ಆದರೆ ಅದನ್ನೆಲ್ಲ ನೆನ್ಪಿಟ್ಕೊಳಿ ಸರ್ ಓಕೆ ಸೂಪರ್ ಕಣ್ಣು ಓಪನ್ ಮಾಡಂಗಿಲ್ಲ ಸರ್ ಓಕೆ

फील आगत होनी थिंगीलिटी ಒಂದು ಸಿಂಪಲ್ ಎಕ್ಸ್ಪೆರಿಮೆಂಟ್ ಟ್ರೈ ಮಾಡ್ತೀನಿ ಅದಕ್ಕೆ ಮತ್ತೆ ನಿಮ್ಮ ಮೈಂಡಿಗೆ ನಾನು ಒಂದು ಕನೆಕ್ಷನ್ ಕೊಟ್ಟಿದ್ದೀನಿ ಸರ್ ಏನು ಅಂದರೆ ಇವಾಗ ಓಪನ್ ಮಾಡಿ ಏನಾಗುತ್ತೆ ಅಂದರೆ ಸಿಂಪಲ್ ಅವ್ರಿಗೆ ನಾನು ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಏನು ಅಂದರೆ ನನ್ನ ಪಾಸ್ ವರ್ಡ್ ಅದು ಮತ್ತೆ ನಿಮ್ಮ ಮೈಂಡ್ ಒಂಥರ ಒಂದೇ ಟೈಮ್ ವರ್ಕ್ ಆಗುತ್ತೆ ಹೆಂಗೆ ಅಂದ್ರೆ ಸರ್ ಸಿಂಪಲ್ ಆಗಿ ಇವಾಗ ನಾನು ಒಂದು ಫೋರ್ ಡಿಜಿಟ್ ಪಾಸ್ ಕೊಡ್ ಇದೆಯಲ್ಲ ಕ್ಯಾಂಡಮ ಫೋರ್ ಡಿಜಿಟ್ಸ್ ಓಪನ್ ಮಾಡಿ ಟ್ರೈ ಮಾಡಿ ಓಪನ್ ಆಗುತ್ತಾ ನೋಡಿ ಬಟ್ ಇವಾಗ ನೀವು ವಾಚ್ ಹಾಕ್ಬಿಟ್ಟು ನೀವ್ ನನ್ನ ಮೈಂಡ್ ರೀಡ್ ಮಾಡ್ಬೋದು ಹೆಂಗೆ ಅಂದ್ರೆ ಇಮ್ಯಾಜಿನ್ ಮಾಡಿ ಆ ಡಾಲ್ ನಿಮಗೆ ಬರ್ತಿದೆ ಹೇಳ್ತಿದೆ ಅಂತ ಫಸ್ಟ್ ಡಿಜಿಟ್ ಸಾತ್ವಿಕ್ ಫೋನ್ ನಂಬರ್ ಅಂದರೆ ಪಾಸ್ವರ್ಡ್ ಇದು ಅಂತ ಹೇಳುತ್ತೆ ಏನಕ್ಕೆ ಅಂತ ಗೊತ್ತಿಲ್ಲ ಸುಮ್ಮನೆ ನಿಮ್ಮ ಮೈಂಡ್ ಆದ ಒಂಥರ ಇಮ್ಯಾಜಿನೇಟಿವ್ ಫೀಲಿಂಗ್ ಬಂದೇ ಬರುತ್ತೆ ಓಕೆ ಫಸ್ಟ್ ಡಿಜಿಟ್ ಇವಾಗ ಹೇಳುತ್ತೆ ಸರ್ ಒನ್ ಟು ಟೆನ್ ಯಾವ್ದಾದ್ರು ಒಂದು ನಂಬರ್ ಬಂತ ಸರ್ ಏನು ಸರ್

ಆ ನಂಬರ್ ಇದೆ ಸರ್ 4 52 ಮಾರಿ ಸರ್ 4 ಏನೋ ಆಗಿಲ್ಲ ಸಿಂಪಲ್ लास्ट ಡಿಜಿಟ್ ಸರ್ ಇದು ವರ್ಕ್ ಆಗದೆ ಇದು ಮ್ಯಾಜಿಕ್ ಆಗಿ ಆಗಿರಂದ್ರ ನೀ ಮಾಡಿದ ಮಿಸ್ಟೇಕ್ but लास्ट ಏ ಚೆಕ್ ಮಾಡೋಣ ಯು ಇದು ಓಪನ್ ಆದರೆ ಈ ಮ್ಯಾಜಿಕ್ ವರ್ಕ್ ಆಗಿರುತ್ತೆ

No, <laughs>